ಹಾಕ್ಬೇಕು, ಇದರಲ್ಲಿ ಚೆನ್ನಾಗಿದೆಯಾ? I don't understand. ಚೆನ್ನಾಗಿದೆಯಾ ಅಂದ್ರೆ ಏನ್ ಪ್ರಶ್ನೆ ಅಂತ ಅರ್ಥ ಆಗಲ್ಲ ನನಗೆ. ಆ ಇಲಾಖೆ ಬೇಕಿರೋದಕ್ಕೇನೆ, ನಮ್ಮ ರಾಜ್ಯಕ್ಕೆ ಬೇಕಿದೆ, ನಮ್ಮ ಸರ್ಕಾರಕ್ಕೆ ಬೇಕಿದೆ, ಆದ್ರಿಂದ ಪೋಸ್ಟ್ ಇದೆ. ಇಲ್ಲ ಅಂದ್ರೆ ಆ ಪೋಸ್ಟ್ ಇರ್ತಾ ಇರಲಿಲ್ಲ. So you should understand that every post has an importance. Every post is important. Every job has its importance. ನಿಮಗೆ ಆ ಜಾಬ್ ಇಂದ ನಿಮ್ಗೆ ಇಂಪಾರ್ಟೆನ್ಸ್ ಬರುತ್ತಾ, ಅಥವಾ ನೀವು ಮಾಡೋ ಕೆಲಸದಿಂದ ಮತ್ತೆ ನೀವು ಮಾಡೋ ರೀತಿ, ನಿಮ್ಮ ಕಾರ್ಯವೈಖರಿ ಅಂಡ್ ಪ್ರೊಫೆಷನಲಿಸಮ್ ಇಂದ ನಿಮಗೆ ಮುಖ್ಯ ಪ್ರಾಮುಖ್ಯತೆ ಬರುತ್ತಾ ಅಂದ್ರೆ second part. It's not with a job. ನಮ್ಮ ಇಲಾಖೆಯಲ್ಲಿ ಒಂದು ಕಾನ್ಸ್ಟೇಬಲ್ ಇಂದ DG ವರ್ಗೂನು ರೆಕಗ್ನೈಸ್ ಮಾಡ್ತಾರೆ. ಅದೇ ಮಧ್ಯದಲ್ಲಿ ADG, DG ಆದವ್ರನ್ನೇ ಅವ್ನು ಯಾರೋ ಹೋದ್ರು ಹೋಗ್ಲಿ ಅಂತಾರೆ, because of ಪ್ರಾಮುಖ್ಯತೆ. ಏನ್ ಅಪ್ಪಿತಪ್ಪಿ ಒಂದು ಕಲರ್ಫುಲ್ ಲೈಫಲ್ಲಿ ಅವ್ನು ರೆಸ್ಪೆಕ್ಟ್ ಕೊಡೋದು, ಒಂದು ಸಲ್ಯೂಟ್ ಹೊಡೆಯೋದು ಬೇರೆ ಆಗ್ಬೋದು. ಬಟ್ ಪ್ರಾಮುಖ್ಯತೆ is based on you, how you work. Social welfare department ಅಲ್ಲಿ ಎಕ್ಸ್ಪರ್ಟ್ಸ್ ಇದ್ದಾರೆ. ಒಬ್ಬೊಬ್ರನ್ನ ಕರೀತಾರೆ, ಅವ್ರನ್ನ PA ಮಾಡ್ಕೋತಾರೆ, PS ಮಾಡ್ಕೋತಾರೆ ಮಿನಿಸ್ಟರ್ಸ್, because ಅವರು ಎಕ್ಸ್ಪರ್ಟ್ ಇನ್ that field, ಚೆನ್ನಾಗಿ ಮಾಡಿದ್ದ ಇಲಾಖೆಯಲ್ಲಿ ಇದ್ದಾಗ ಅಂತ. ಕಮರ್ಷಿಯಲ್ ಟ್ಯಾಕ್ಸಸ್, ಅದರಲ್ಲಿ there are n number of opportunities. ಆ ರೆವಿನ್ಯೂ ಇಂಟೆಲಿಜೆನ್ಸ್ ಅಂತ ಒಂದು ಯೂನಿಟ್ ಇದೆ, ಖತರ್ನಾಕ್ ಆಗಿದೆ ಅದು unit. So if you have expertise in analytics and revenue intelligence, they go into different world. But coming to my department, I am very, very, very proud of my department. We are the most responsible and most hard working department, I tell you, even though is there.